ಭಾರತ ದೇಶದ ಹೆಮ್ಮೆಯ ಪುತ್ರರ ಆದಂತಹ ನರೇಂದ್ರ ಮೋದಿಜಿಯವರ ಒಂದು ನೇತೃತ್ವದಲ್ಲಿ ಇಂದು ಹರಿಯಾಣದಲ್ಲಿ ನಮ್ಮ ಬಿಜೆಪಿ ಪಕ್ಷ ಅತಿ ಹೆಚ್ಚು ಸ್ಥಾನಗಳನ್ನು ಗಳಿಸಿ ನಮ್ಮ ಭಾರತದಲ್ಲಿ ಮತ್ತೊಂದು ಧ್ವಜವನ್ನು, ಮೂರನೇ ಸಾರಿ ಹ್ಯಾಟ್ರಿಕ್ ಧ್ವಜವನ್ನು ಹಾರಿಸಿರ್ತಕ್ಕಂಥ ಹರಿಯಾಣದ ಭಾಜಪ ಕಾರ್ಯಕರ್ತರಿಗೆ ನಮ್ಮ ಕರ್ನಾಟಕ ರಾಜ್ಯದ ಶ್ರೀನಿವಾಸಪುರ ಮಂಡಲದ ಎಲ್ಲ ಬಿಜೆಪಿ ಕಾರ್ಯಕರ್ತರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಅರ್ಪಿಸುತ್ತಿದ್ದೇವೆ. ಅದೇ ರೀತಿಯಾಗಿ ಈ ದಿನ ಭಾರತ ಕಾಣ್ತಾ ಇರ್ತಕ್ಕಂಥ ಕನಸು ನನ್ಸಾಗ್ತಾ ಇದೆ. ನಮ್ಮ ಜಮ್ಮು ಕಾಶ್ಮೀರದಲ್ಲಿ ಕೂಡ ಪಕ್ಷ ಉನ್ನತ ಸ್ಥಾನಕ್ಕೆ ಬೆಳೆದು ನಿಂತಿದೆ. ಮತ್ತೊಮ್ಮೆ ಅದು ನಮ್ಮ ಭಾಜಪ ಕೈಗೆ ಬರುತ್ತೆ ಅಂತ ಹೆಮ್ಮೆಯಿಂದ ಹೇಳೋದಕ್ಕೆ ನಾವು ಬಿಜೆಪಿ ಕಾರ್ಯಕರ್ತರು ಸಿದ್ಧವಿದ್ದೇವೆ. ಈ ದಿನ ಗೌನ್ಪಲ್ಲಿ ಭಾಗದಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರ ಜೊತೆಗೂಡಿ ಸದಸ್ಯತ್ವ ಅಭಿಯಾನವನ್ನು ಮಾಡುತ್ತಾ ಇರುವ ಸಂದರ್ಭದಲ್ಲಿ ಈ ಸುದ್ದಿ ಬಂದಿರೋದಕ್ಕೆ ನಾವು ನಮ್ಮ ಭಾರತೀಯ ಜನತಾ ಪಕ್ಷದ ದೇಶದ ಎಲ್ಲ ಕಾರ್ಯಕರ್ತರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇವೆ. ಅದು
ಭಾರತದಾದ್ಯಂತ ಒಂದು ಹೆಮ್ಮೆಯ ವಿಷಯ. ಯಾಕಂದ್ರೆ ಭಾರತದಲ್ಲಿ ಮತ್ತೊಮ್ಮೆ ಭಾಜಪ ಮುಂದುವರಿಸ್ತಾ ಇದೆ ಅಂದರೆ ಕಾರಣ ಮೋದಿಯವರ ಒಂದು ಶಪಥ. ಯಾಕಂದ್ರೆ ಭಾರತವನ್ನು ಉನ್ನತ ಸ್ಥಿತಿಗೆ ಕೊಂಡೊಯ್ಯೋದೇ ಅವರ ಒಂದು ಉದ್ದೇಶ ಆಗಿದೆ. ಅವರಿಗೆ ಒಂದು ಸಾಥ್ ಕೊಡೋದಕ್ಕೆ ನಮ್ಮ ಕೋಲಾರ ಭಾಗದಿಂದ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ವೇಣುಗೋಪಾಲ್ ಸರ್ ಅವರು ಹಾಗೂ ನಮ್ಮ ತಾಲೂಕಿನ ಶ್ರೀನಿವಾಸಪುರ ತಾಲೂಕಿನ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂತಹ ರೋಣೂರು ಚಂದ್ರಣ್ಣನವರು, ಅನೇಕ ಮುನ್ನ ಮುಖ್ಯವಾದ ಮುಖ್ಯ ಮುಖಂಡರು ಕೂಡ ಈ ಕಾರ್ಯಕ್ರಮದಲ್ಲಿ ಗೌನಪಲ್ಲಿ ಅಂದರೆ ಕರ್ನಾಟಕದ ಕಟ್ಟ ಕಡೆ ಊರು. ಈ ಭಾಗದಲ್ಲಿ ಕೂಡ ಇಷ್ಟೊಂದು ಜನಸಂಖ್ಯೆ ಸೇರಿ ಒಂದು ಸದಸ್ಯತ್ವವನ್ನು ಮಾಡಿ ಒಂದು ಹೆಮ್ಮೆಯ ವಿಷಯ ಅಂದರೆ ಈ ದಿನ ಹರಿಯಾಣದಲ್ಲಿ ಎಷ್ಟು ಖುಷಿನೋ ನಮ್ಮ ಗೌನಪಲ್ಲಿಯಲ್ಲಿ ಕೂಡ ಅಷ್ಟೇ ಒಂದು ಖುಷಿಕರವಾದ ವಿಷಯವಾಗಿದೆ. ಯಾಕಂದರೆ ಇಂತಹ ಒಂದು ಕಾರ್ಯಕ್ರಮ ಗೌನಪಲ್ಲಿಯಲ್ಲಿ ಭಾಜಪ ಮಾಡ್ತಾ ಇದು ಮೊದಲನೇ ಬಾರಿ. ಇಂತಹ ಒಂದು ಪೆಂಡಲ್ ಹಾಕಿ ಮಾಡ್ತಾ ಇರೋದು ಕೂಡ ಇದು ಮೊದಲನೇ ಬಾರಿ. ಅದು ರೋಣೂರು ಚಂದ್ರಣ್ಣವರ ತಾಲೂಕು ಅಧ್ಯಕ್ಷರವರ ನೇತೃತ್ವದಲ್ಲಿ ಇಂತಹ ಅನೇಕ ಕಾರ್ಯಕ್ರಮಗಳು ಮಾಡಬೇಕು. ಇಂತಹ ಅನೇಕ ಯೂತ್ಸು, ನಮ್ಮಂಥ ಯೂತ್ಸು ಮತ್ತು ತಾಲೂಕಿನ ಉಪಾಧ್ಯಕ್ಷರು ಹಾಗೂ ಯುವ ಮೋರ್ಚಾ ಅಧ್ಯಕ್ಷರಾಗಿರ್ತಕ್ಕಂತಹ ಕಾರ್ಯದರ್ಶಿ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ವೆಂಕಟೇಶ್ ಅವರು, ಅನೇಕ ಮುಖಂಡರು ಕೂಡ, ರೈತ ಮೋರ್ಚಾ ಅಧ್ಯಕ್ಷರಾಗಿರ್ತಕ್ಕಂತಹ ಸಾತಾಳ ನಾಗರಾಜ ರೆಡ್ಡಿ ಅವರವರು, ಅನೇಕ ಮುಖಂಡರು ಇಲ್ಲಿದ್ದೀರಿ. ಇಂಥ ಇವು ನಿಮ್ಮ ಒಂದು ನೇತೃತ್ವದಲ್ಲಿ ನಮ್ಮ ಬಿಜೆಪಿ ಮುಂದಿನ ದಿನಗಳಲ್ಲಿ ನಮ್ಮ ಶ್ರೀನಿವಾಸಪುರ ಒಂದು ಮಂಡಲದಲ್ಲಿ ಬರಬೇಕಂತ ಎಲ್ಲ ನೆನೆಸ್ಕೊಂತ ನೀವೆಲ್ಲ ನಮಗೆ ಸಾಥ್ ಕೊಡಬೇಕು. ರೋಣೂರು ಚಂದ್ರಣ್ಣವರು ತಾಲೂಕು ಅಧ್ಯಕ್ಷರವರ ಕೈ ಬಲಪಡಿಸಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಈಗ ಒಂದು ಕೈಲಿ ಒಂದೆರಡು ಮಾತು.
So, good afternoon, everyone. So, we are assembled here in Gounpalli for the BJP party, whatever the occasion we are handling here. We are very much satisfied because we won hat-trick winnings in where Haryana. So, in that same situation, in that scenario, we became very confident in getting that Jammu Kashmir seat also, right? So for that, very much happy, and we are also the part of this BJP party, and we are very much happy for that, and because we got the opportunity to work with Mr. Chandranna. So thank you so much. Thank you for giving this opportunity to utilize, and I am ready to give service 24/7 at every time. Thank you. Thank you, Jai.
Party కార్యకర్తలకు, నాయకులకు గౌనిపల్లి తరఫున స్వాగతం పలుకుతున్నాం. ఇక్కడ ఏమంటే హర్యానాలో గెలిచిన దానికి మీకు అందరికీ అభినందనలు తెలుపుతున్నాం. జమ్మూ కాశ్మీర్లో కూడా పార్టీ యొక్క స్థితి ఎక్కువగా అయిన దానికి కొంచెం హ్యాపీగా ఉన్నాం. ఈ విధంగా భారతదేశం అందరి బీజేపీ కార్యకర్తలకు, నాయకులకు అందరికీ స్వాగతం. ఇది గౌనిపల్లి యూనిట్ తరఫున మీకు అందరికీ స్వాగతం.